ಎಲ್ಲರಿಗೂ ನಮಸ್ಕಾರ. ಹಾಗೆ ಈ ನನ್ನ ಚಾನಲ್ಗೆ ತಮಗೆಲ್ರಿಗೂ ಕೂಡ ಸ್ವಾಗತ. ಇವತ್ತು ನಾವು ಗಣಕೆ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದು ಗಣಕೆ ಸೊಪ್ಪು ಅಂತ ಕರಿತೀವಿ, ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರಿಂದ ಕರಿಬಹುದು. ಇದು ಮಲೆನಾಡಲ್ಲಿ ಸಿಗುತ್ತೆ ಸಾಮಾನ್ಯವಾಗಿ, ಇಲ್ಲ ಬೇರೆ ಮಾರ್ಕೆಟ್ಗಳಲ್ಲಿ ಕೂಡ ಸಿಗುತ್ತೆ. ಸೊಪ್ಪನ್ನು ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡ ನಂತರ ಅದನ್ನು ಈ ರೀತಿ ಚಿಕ್ಕದಾಗಿ ಎಲ್ಲ ಸೊಪ್ಪನ್ನು ಹೇಗೆ ಕಟ್ ಮಾಡ್ಕೋತೀವೋ ಆ ಥರ ಕಟ್ ಮಾಡಿಕೊಂಡು ನೀರಲ್ಲಿ ನೆನೆ ಹಾಕಬೇಕು. ನಂತರ ಇದನ್ನು 4-5 ಬಾರಿ ತೊಳೆದ ನಂತರ ಈ ಒಂದು ಪಲ್ಯ ಮಾಡಬಹುದು. ಇದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳಂತ ಹೇಳಿದ್ರೆ ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಜೊತೆಯಲ್ಲಿ ಹಸಿಮೆಣಸಿನ್ಕಾಯಿ, ಹಾಗೆ ಅರಿಶಿನ ಪುಡಿ ಮತ್ತು ಉಪ್ಪು ಹಾಗೂ ಎಣ್ಣೆ, ಇದಿಷ್ಟು ಪದಾರ್ಥಗಳು ಬೇಕು. ಈಗ ನಾನಿಲ್ಲಿ ಒಂದು ಬಾಣಲೆಯಲ್ಲಿ ಎಣ್ಣೆ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂದ ತಕ್ಷಣ ಬೆಳ್ಳುಳ್ಳಿಯನ್ನು ಹಾಕಬೇಕು. ಬೆಳ್ಳುಳ್ಳಿ ನಂತರ ಹಸಿಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಎಲ್ಲವನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಈ ಒಂದು ಸೊಪ್ಪಿನ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದು ಅಧಿಕವಾಗಿ ಕಬ್ಬಿಣಾಂಶವನ್ನು ಹೊಂದಿರುವಂತಹ ಸೊಪ್ಪು. ನಾವು ಐರನ್ ಡಿಫಿಷಿಯನ್ಸಿ ಅನಿಮಿಯಾ ಅಂದರೆ ಕಬ್ಬಿಣಾಂಶದ ಕೊರತೆಯಿಂದ ಬರುವಂತಹ ಅನಿಮಿಯಾವನ್ನು ದೂರ ಇಡ್ಬೋದು ಈ ಸೊಪ್ಪನ್ನು ಉಪಯೋಗಿಸೋದ್ರಿಂದ. ಅಷ್ಟು ಪ್ರಮಾಣದಲ್ಲಿ ಕೂಡ ಈ ಒಂದು ಸೊಪ್ಪಿನಲ್ಲಿ ನಮಗೆ ಕಬ್ಬಿಣಾಂಶ ಜೊತೆಯಲ್ಲಿ ವಿಟಮಿನ್ ಏನಿರುತ್ತೆ ಆ ವಿಟಮಿನ್ಸ್ ಕೂಡ ಸಿಗುತ್ತೆ. ಅದಾದ ಮೇಲೆ ಈಗ ಬೇಯ್ತಾ ಇರುವಂತಹ ಈರುಳ್ಳಿಗೆಲ್ಲ ಸ್ವಲ್ಪ ಅರಿಶಿನ ಪುಡಿ ಜೊತೆಯಲ್ಲಿ ಸ್ವಲ್ಪ ಸಾಲ್ಟನ್ನು ಕೂಡ ಹಾಕ್ಕೊಳ್ಬೇಕಂದ್ರೆ ಉಪ್ಪನ್ನು ಸ್ವಲ್ಪ ಕಡಿಮೆನೇ ತಗೊಳ್ಳಿ. ಸೊಪ್ಪು ಉಪ್ಪನ್ನು ಬೇಗ ಹೀರ್ಕೊಳ್ಳೋದ್ರಿಂದ ಉಪ್ಪಿನಂಶ ಜಾಸ್ತಿ ಕಾಣಿಸ್ಬೋದು. ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಅದಾದ ನಂತರ ಬೇಕಂದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೋದು. ಆಮೇಲೆ ಈ ಒಂದು ಈರುಳ್ಳಿ ಹಾಕಿರೋದು ಕ್ಲೀನಾಗಿ ಬೇಯಬೇಕು. ಬೆಂದ ನಂತರ ನಾವೇನು ಮಾಡಬೇಕಂತ ಹೇಳಿದ್ರೆ ಇದಕ್ಕೆ ಸೊಪ್ಪನ್ನು ಹಾಕ್ಕೊಳ್ಬೇಕು. ನಾವು ಈಗಾಗಲೇ ಸೊಪ್ಪನ್ನು ನೆನೆಸಿಟ್ಟಿದ್ದೀವಿ. ಸೊ ಆ ನೆನೆಸಿಟ್ಟಿರುವಂತಹ ಸೊಪ್ಪನ್ನು ಕ್ಲೀನಾಗಿ ತೊಳ್ಕೊಂಡು ಒಂದು 4 ಸಲ ವಾಶ್ ಮಾಡ್ಕೊಳ್ಳಿ. ಅದಾದಮೇಲೆ ಸೊಪ್ಪನ್ನು ಹೀಗೆ ಹಾಕ್ತಾ ಹೋಗಬೇಕು. ಒಂದೇ ಸಲ ಹಾಕೋಕ್ಕೆ ಹೋಗಬೇಡಿ, ಯಾಕಂತ ಹೇಳಿದ್ರೆ ಒಂದೇ ಸಲ ಹಾಕೋಕ್ಕೆ ಹೋದರೆ ಪಾತ್ರೆ ಚಿಕ್ಕದಾಗಿದ್ರೆ ಹೊರಗಡೆ ಚೆಲ್ಬಿಡುತ್ತೆ. ಹೀಗೆ ಅರ್ಧ ಅರ್ಧ ಹಾಕೊಳಕ್ಕೆ ಹೋಗಿ, ಆಗೇನಾಗುತ್ತೆ ಅಷ್ಟೊಂದು ಬೇಗ ಚೆಲ್ಲಲ್ಲ. ಕೆಳಗಡೆ ಹಾಕಿರುವಂತಹ ಸೊಪ್ಪು ಬೇಯೋದ್ರಿಂದ ನಿಧಾನವಾಗಿ ಸೊಪ್ಪಿನ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ನೀವು ನೋಡ್ತಿರ್ಬೋದು, ನಾನು ಪೂರ್ತಿ ಸೊಪ್ಪನ್ನು ಹಾಕಿದ್ದೀನಿ. ಪೂರ್ತಿ ಸೊಪ್ಪು ಹಾಕಿದ ನಂತರ ಮೇಲ್ಗಡೆ ಇರೋದು ಕೆಳಗಡೆ ಅಂದರೆ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಎಲ್ಲ ಕಡೆ ಕೂಡ ಎಣ್ಣೆ ಅಂಶ ಜೊತೆಯಲ್ಲಿ ಈರುಳ್ಳಿ ನಾವೇನೇನು ಹಾಕಿರ್ತೀವಲ್ಲ ಅದೆಲ್ಲ ಮಿಕ್ಸ್ ಆಗಬೇಕು. ಈ ರೀತಿ ಬೇಯಿಸ್ಬಿಟ್ಟು ಬೇಯಲಿಕ್ಕಿಟ್ಟು ಜೊತೆಯಲ್ಲಿ ಅದಕ್ಕೊಂದು ಪಾತ್ರೆನ ಮುಚ್ಚಬೇಕು, ಆಗ ಬೇಗ ಬೇಯುತ್ತೆ. ಈಗ ನೋಡ್ತಾ ಇದ್ದರೆ ಇದೊಂದು 70% ಬೆಂದಿದೆ, ಆದರೂ ಸ್ವಲ್ಪ ಸ್ವಲ್ಪ ನೀರಿನ ಅಂಶ ಇದೆ. ಸೊ ಈ ನೀರಿನ ಅಂಶ ಎಲ್ಲ ಕೂಡ ಹಿಂಗಬೇಕು, ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನೀರು ನೀರು ಥರ ಅನಿಸುತ್ತೆ ಪಲ್ಯ. ಸೊ ಈಗ ಅದನ್ನು ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಟ ನಂತರ ಮತ್ತೆ ಓಪನ್ ಮಾಡಿ ನೋಡಿದರೆ ಈ ಥರ ಇವಾಗ ಆಲ್ರೆಡಿ ಫುಲ್ ಬೆಂದಿದೆ, ಚೆನ್ನಾಗಾಗಿದೆ, ಫ್ರೈ ಥರ ಆಗಿದೆ. ಸೊ ಈ ಸೊಪ್ಪು ಈಗಾಗಲೇ ಬೆಂದಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಈಗ ಬೇಕಾದ್ರೆ ನೀವು ಸಾಲ್ಟ್ ಏನಾದರೂ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ಆ್ಯಡ್ ಮಾಡ್ಕೊಳ್ಬಹುದು. ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಕೂಡ ತಿನ್ನಬೇಕು, ತುಂಬಾ ಒಳ್ಳೆಯದು. ಸ್ವಲ್ಪ ಕಹಿಯಾಗಿರುತ್ತೆ. ಈ ಸೊಪ್ಪಿನ ಪಲ್ಯನ ಚಪಾತಿ ಜೊತೆ, ರೊಟ್ಟಿ ಜೊತೆ, ಅನ್ನ ಸಾಂಬಾರು ಜೊತೆ ಕೂಡ ಪಲ್ಯವಾಗಿ ಯೂಸ್ ಮಾಡಬಹುದು. ಇದಕ್ಕೆ ನಾನ್ ವೆಜಿಟೇರಿಯನ್ಸ್ ಇದ್ದರೆ ಸ್ವಲ್ಪ ಮೊಟ್ಟೆನ ಹಾಕ್ಕೊಳ್ಬಹುದು, ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ವೆಜಿಟೇರಿಯನ್ಸ್ ಇದ್ದರೆ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಕರೆಕ್ಟಾಗಿರ್ಬೇಕಂತ ಹೇಳಿದ್ರೆ ಸೊಪ್ಪಿನ ಟೇಸ್ಟೇ ಸಿಗಲಿ ನನಗೆ ಅನ್ನೋ ಕಾರಣಕ್ಕೋಸ್ಕರ ಏನು ಕೂಡ ಹಾಕಿಲ್ಲ. ಹಾಗೆ ಬರೀ ಖಾಲಿ ಸೊಪ್ಪನ್ನೇ ಮಾಡಿರುವಂಥದ್ದನ್ನು ನಾನು ಮಾಡಿಟ್ಟಿರುವಂಥದ್ದು. ಸೊ ಈ ಒಂದು ಗಣಕೆ ಸೊಪ್ಪಿನ ಪಲ್ಯ ತಮಗೆ ಇಷ್ಟ ಆದರೆ ದಯವಿಟ್ಟು ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದು ತುಂಬ ಬೇಗ ಆಗುತ್ತೆ. ಸೊ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.